ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ರಾಯರ ಮಠಗಳಿಗೆ ಹೋದಾಗ ಹೇಗೆ ಪ್ರದಕ್ಷಿಣೆ ಮಾಡಬೇಕು, ಅಥವಾ ನಾವು ಮನೆಯಲ್ಲಿ ಸೇವೆ ಮಾಡುವ ದಿವಸಗಳಲ್ಲಿ ಹೇಗೆ ಪ್ರದಕ್ಷಿಣೆಯನ್ನು ಮಾಡಬೇಕು? ಉದಾಹರಣೆಗೆ PARIMALA GRANTHAವನ್ನು ಇಟ್ಟುಕೊಂಡು ಪ್ರದಕ್ಷಿಣೆ ಮಾಡಿ ಸೇವೆ ಮಾಡುವಂತಹ ಅನೇಕ ಸಾಧಕರು ಇವತ್ತಿನ ದಿವಸ ಇದ್ದಾರೆ. ಈ ಎಲ್ಲ ಸಂದರ್ಭದಲ್ಲಿ ಪ್ರದಕ್ಷಿಣೆಯನ್ನು ಹೇಗೆ ಮಾಡಬೇಕು? ಸಾಮಾನ್ಯ ನಾವು ಅಂದುಕೊಂಡಿದ್ದೀವಿ ಮಧ್ಯದಲ್ಲಿ ದೇವರ ಸನ್ನಿಧಾನ ಇರುತ್ತೆ, ಸುತ್ತು ಬರೋದು ಅಡ್ಡ ಬೀಳೋದು ಅಂತ ಅಂದ್ಕೊಂಡಿದ್ದೀವಿ. ಆದರೆ ಪ್ರದಕ್ಷಿಣೆ ಅನ್ನೋದನ್ನು ನಾವು ಇಷ್ಟು ಹಗುರವಾಗಿ ತೆಗೆದುಕೊಳ್ಳಿಕ್ಕಾಗಲ್ಲ. ಅದರಲ್ಲಿ ಬಹಳಷ್ಟು ವಿಷಯಗಳಿದೆ ತಿಳಿದುಕೊಳ್ಳಬೇಕಾದದ್ದು. ವಿಷಯಗಳು ಇರೋದು ಅಷ್ಟೇ ಅಲ್ಲದೇ ಅದರಿಂದಲೇ ನಾವು ಸಂಪೂರ್ಣ ನಮ್ಮ ಜೀವನದ ಎಲ್ಲ ಇಷ್ಟಾರ್ಥಗಳನ್ನು ಪಡೆದುಕೊಳ್ಬೋದು. ಆತ್ಯಂತಿಕವಾಗಿ ನಾವು ಮೋಕ್ಷವನ್ನು ಕೂಡ ಪಡೆಯಬಹುದು. ಅಷ್ಟು ಶ್ರೇಷ್ಠತೆ ಅನ್ನುವಂಥದ್ದು ಪ್ರದಕ್ಷಿಣೆಗೆ ನಮ್ಮ ಶಾಸ್ತ್ರ ಗ್ರಂಥಗಳಲ್ಲಿ ಹೇಳಿದ್ದಾರೆ. ಆದ್ದರಿಂದ ಇದರ ಬಗ್ಗೆ ಒಂದು ಮಹತ್ವ ವಿಷಯವನ್ನು ನೀವು ತಿಳಿದುಕೊಳ್ಬೇಕು ಹಾಗೂ ಇದನ್ನು ಅಳವಡಿಸ್ಕೊಳ್ಬೋದು. ನಾವು ಮಾಡುವಂತಹ ಪ್ರದಕ್ಷಿಣೆಯಲ್ಲಿಯೇ ಈ ಒಂದು ವಿಚಾರವನ್ನು ಸೇರಿಸಿಕೊಂಡಾಗ ಆಗ ಅದಕ್ಕೆ ಅಪಾರವಾದ ಫಲ ಎಂಬುವಂಥದ್ದು ಪ್ರಾಪ್ತವಾಗುತ್ತೆ. ಇವತ್ತಿನ ದಿವಸ ಯಾರು ಹೇಗೆ ಪ್ರದಕ್ಷಿಣೆ ಮಾಡಬೇಕು? ಎಲ್ಲರೂ ಒಂದೇ ರೀತಿಯಲ್ಲಿ ಪ್ರದಕ್ಷಿಣೆಯ ಭಾವ ಅಲ್ಲ, ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಅದು ವ್ಯತ್ಯಾಸ ಆಗುತ್ತೆ. ಕೆಲವರು ನಿತ್ಯವೂ ತಪ್ಪದೇ ರಾಯರ ಮಠಕ್ಕೆ ಹೋಗ್ತಾರೆ, ಪ್ರದಕ್ಷಿಣೆ ಹಾಕ್ಕೊಂಡು ಪಾದೋದಕ ತೆಗೆದುಕೊಂಡು ಬರ್ತಾರೆ. ಇನ್ನು ಕೆಲವರು ಸೇವೆಯ ದಿವಸಗಳಲ್ಲಿ ನೂರ ಎಂಟು ಪ್ರದಕ್ಷಿಣೆ, ನಲವತ್ತೆಂಟು ಪ್ರದಕ್ಷಿಣೆ, ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಹೀಗೆಲ್ಲ ಮಾಡ್ತಾರೆ. ಇನ್ನು ನಿತ್ಯವೂ ಯಾರು ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾರೆ ಅವರು ಯಾವ ಭಾವವನ್ನು ಹೊಂದಬೇಕು, ಆಮೇಲೆ ಉಳಿದವ ಸೇವೆ ಮಾಡುವಂಥವರು ಹೇಗೆ ಪ್ರದಕ್ಷಿಣೆಯನ್ನು ಮಾಡಬೇಕು ಎಂಬುದನ್ನು ಇವತ್ತಿನ ದಿವಸ ನಾವು ತಿಳಿತಾ ಹೋಗೋಣ. ಮೊಟ್ಟ ಮೊದಲು ನಿತ್ಯವೂ ಯಾರು ಪ್ರದಕ್ಷಿಣೆ ಮಾಡ್ತಾರೆ ಅವರು ಹೇಗೆ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಯಾಕೆ ಅಂತಂದರೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಬೋದಾ ಅಥವಾ ಬರೀ ನಮಸ್ಕಾರ ಮಾಡ್ಬೋದಾ? ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿದ್ರೇ ಅದು ಪರಿಪೂರ್ಣ ಫಲವನ್ನು ನೀಡುತ್ತೆ. ಗುರುರಾಯರ ವೃಂದಾವನಕ್ಕೆ ಪ್ರದಕ್ಷಿಣೆ ಮಾಡೋದು ಅಂತ ಅಂದರೆ ಅದು ಕೇವಲ ರಾಯರಿಗೆ ಮಾತ್ರ ಮಾಡುವಂತಹ ಪ್ರದಕ್ಷಿಣೆ ಅಂತ ಕರೆಸ್ಕೊಳ್ಳೋದಿಲ್ಲ. ಅದು ಸಮಗ್ರ ನಮ್ಮ ಭಾರತ ದೇಶವನ್ನೇ ಪ್ರದಕ್ಷಿಣೆ ಮಾಡಿ ನಾವು ನಮಸ್ಕಾರ ಮಾಡಿದ ಫಲ ನಾವು ಪಡೆದುಕೊಳ್ತೀವಿ. ನಮ್ಮ ದೇಶದಲ್ಲಿ ಅನೇಕ ಸ್ವಯಂ ವ್ಯಕ್ತ ಕ್ಷೇತ್ರಗಳಿವೆ ಹಾಗೂ ಮೋಕ್ಷದಾಯಕ ಕ್ಷೇತ್ರಗಳಿವೆ. ಆ ಕ್ಷೇತ್ರಗಳಲ್ಲಿ ಪ್ರಾಣ ಹೋದರೆ ಮೋಕ್ಷವೇ ದೊರಕುತ್ತೆ, ಅಂತಹ ಶ್ರೇಷ್ಠವಾದ ಕ್ಷೇತ್ರಗಳಿವೆ. ಅವಿಮುಕ್ತ ಕ್ಷೇತ್ರ ಅಂದರೆ ಸಮಗ್ರ ಭೂಮಂಡಲ ನಾಶವಾದರೂ ಕೂಡ ನಾಶವಾಗದ ಕ್ಷೇತ್ರಗಳು ನಮ್ಮ ಭಾರತ ದೇಶದಲ್ಲಿದೆ. ಹೀಗೆಲ್ಲ ಒಂದು ವೈಶಿಷ್ಟ್ಯ ಅದು ನಮ್ಮ ದೇಶದಲ್ಲಿ ಮಾತ್ರ. ಆದ್ದರಿಂದ ಭೂಪ್ರದಕ್ಷಿಣೆ ಅಂತ ಹಿಂದೆ ಹೇಳ್ತಾ ಇದ್ರು. ಈಗ ನಾವು ಅದನ್ನು ನಮ್ಮ ದೇಶ ಪ್ರದಕ್ಷಿಣೆ ಅಂತ ಇಟ್ಕೊಳ್ಳೋಣ. ಭೂ ಪ್ರದಕ್ಷಿಣೆ ಸಾಧ್ಯವಾಗಲ್ಲ. ನಮ್ಮ ಭಾರತ ದೇಶದ ಒಂದು ಪ್ರದಕ್ಷಿಣೆಯನ್ನು ಮಾಡಿದ್ರೆ ಇಲ್ಲಿರುವಂತಹ ನೂರಾರು ಸಾವಿರಾರು ಅಥವಾ ಲಕ್ಷಗಟ್ಟಲೆ ಇರುವಂತಹ ಗುಡಿ ಗೋಪುರಗಳಿಗೆ, ನಾವು ಪ್ರದಕ್ಷಿಣೆ ಹಾಕಿದ ಪುಣ್ಯವನ್ನು ನಾವು ಪಡೆದುಕೊಳ್ತೀವಿ. ಈ ಅನುಸಂಧಾನವನ್ನು ನಾವು ತೆಗೆದುಕೊಳ್ಬೇಕು. ಆದ್ದರಿಂದ ನಾವು ಪ್ರದಕ್ಷಿಣೆ ಮಾಡಬೇಕಾದ್ರೆ ಅಯೋಧ್ಯೆ, ಮಥುರಾ, ಹರಿದ್ವಾರ, ಕಾಶಿ, ಕಂಚಿ, ಉಜ್ಜಯಿನಿ, ಪುರಿ, ದ್ವಾರಾವತಿ ಹಾಗೂ ರಾಮೇಶ್ವರ, ಬದರಿ, ಗಂಡಕಿ ಇವೆಲ್ಲವನ್ನು ಕೂಡ ನಾವು ಸ್ಮರಣೆ ಮಾಡಿಕೊಳ್ಬೇಕು. ಇವೆಲ್ಲವನ್ನು ಸ್ಮರಣೆ ಮಾಡಿಕೊಳ್ತಾ ಎಲ್ಲ ಕ್ಷೇತ್ರಗಳಲ್ಲಿರುವಂತಹ ದೇವರ ರೂಪಗಳನ್ನು ಸ್ಮರಣೆ ಮಾಡಿಕೊಳ್ತಾ ಪ್ರದಕ್ಷಿಣೆಯನ್ನು ಮಾಡಬೇಕು. ಹಾಗೂ ಪರಮಾತ್ಮ ಮಧ್ಯದಲ್ಲಿ ಇರ್ತಾನೆ, ಅವನ ಜೊತೆಯಲ್ಲಿ ಲಕ್ಷ್ಮೀದೇವಿ ಶ್ರೀರೂಪ ಹಾಗೂ ಭೂರೂಪದಿಂದ ಇರ್ತಾಳೆ. ಅವನ ಸುತ್ತಲೂ ಭಗವಂತ ಪುನಃ ನಾ ಐದು ರೂಪಗಳಿಂದ ಇರ್ತಾನೆ, ಪುನಃ ಹನ್ನೆರಡು ರೂಪಗಳಿಂದ ಇರ್ತಾನೆ, ಮತ್ತೊಂದು ಹನ್ನೆರಡು ರೂಪಗಳಿಂದ ಇರ್ತಾನೆ, ಪುನಃ ಹನ್ನೆರಡು ರೂಪಗಳಿಂದ ಇರ್ತಾನೆ. ಹೀಗೆ ಐದು ಆವರಣಗಳಲ್ಲಿ, ಅಂದರೆ ಐದು ಪ್ರದಕ್ಷಿಣೆಗಳಲ್ಲಿ ದೇವರದ್ದೇ ರೂಪಗಳು ಇರುತ್ತೆ. ಆರನೆಯ ಪ್ರದಕ್ಷಿಣೆಯಲ್ಲಿ ದೇವತೆಗಳು ಇರ್ತಾರೆ. ಏಳನೆಯ ಪ್ರದಕ್ಷಿಣೆಯಲ್ಲಿ ಅಂದರೆ ನಾವು ಮಾಡ್ತಾ ಇರುವಂಥ ಪ್ರದಕ್ಷಿಣೆ ಅಲ್ಲ, ದೇವರ ಸುತ್ತ ಇರುವಂತಹ ಒಂದು ರೌಂಡ್ ಅಂತ ಹೇಳ್ತೀವಲ್ಲ ಅದು, ಅಲ್ಲಿ ಸಮಗ್ರ ದಿಕ್ಪಾಲಕರಿರ್ತಾರೆ. ಅದಾದ ಮೇಲೆ ಗುರುಗಳೆಲ್ಲರೂ ಕೂಡ ಇರ್ತಾರೆ. ಈ ಸಪ್ತ ಆವರಣಗಳು ಅಂತ ಇದನ್ನು ಕರೀತಾರೆ. ಇಷ್ಟನ್ನೆಲ್ಲ ನಾವು ಸ್ಮರಣೆ ಮಾಡಿಕೊಳ್ಬೇಕು. ಅಷ್ಟೇ ಅಲ್ಲದೆ ನಮ್ಮ ಈ ಭೂಮಿ ಏನಿದೆ ಇದನ್ನು ಪರಮಾತ್ಮ ಆದಿಕೂರ್ಮ ರೂಪದಿಂದ ಧಾರಣೆ ಮಾಡಿದ್ದಾನೆ. ಆಮೇಲೆ ವಾಯುದೇವರು ಅದರ ಮೇಲಿದ್ದಾರೆ, ಅದರ ಮೇಲೆ ಶೇಷದೇವರಿದ್ದಾರೆ. ಹೀಗೆ ಆ ಶೇಷದೇವರು ಭೂಮಂಡಲವನ್ನು ಧಾರಣೆ ಮಾಡಿದ್ದಾರೆ. ಆ ಬ ಆ ಭೂಮಂಡಲದಲ್ಲಿ ಶ್ವೇತದ್ವೀಪ ಇದೆ. ಆ ಶ್ವೇತದ್ವೀಪದಲ್ಲಿ ಪರಮಾತ್ಮ ಪವಡಿಸಿದ್ದಾನೆ. ಹೀಗೆ ಚಿಂತನೆ ಮಾಡಿಕೊಂಡು ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು. ಒಂದು ನಮ್ಮ ದೇಶದ ಸಮಸ್ತ ಕ್ಷೇತ್ರಗಳ ಸ್ಮರಣೆ, ಹಾಗೂ ಏಳು ಆವರಣಗಳಲ್ಲಿ ಐದು ಆವರಣಗಳಲ್ಲಿ ಭಗವಂತನೇ ಇದ್ದಾನೆ, ಆರು ಏಳನೇ ಆವರಣಗಳಲ್ಲಿ ದೇವತೆಗಳಿದ್ದಾರೆ, ಎಂಟು ಮೊದಲಾದ ಆವರಣಗಳಲ್ಲಿ ಗುರು ಮೊದಲಾದವರಿದ್ದಾರೆ. ಹೀಗೆ ಸಮಗ್ರ ದೇವತೆಗಳು, ಋಷಿಗಳು, ಮುನಿಗಳು ಹಾಗೂ ಭಗವಂತನ ಅನೇಕ ರೂಪಗಳು ಇವುಗಳಿಂದೆಲ್ಲ ಕೂಡಿರುವಂಥದ್ದು ಈ ನಾನು ಪ್ರದಕ್ಷಿಣೆ ಮಾಡ್ತಾ ಇರುವಂತಹ ವಿಷ್ಣು ಸನ್ನಿಧಾನ. ಅಲ್ಲಿ ಆ ಗುರುರಾಯರ ವೃಂದಾವನ ಅಂತ ಅಂದರೆ ಅದು ಭಗವಂತನ ಸನ್ನಿಧಾನವನ್ನು ಹೊಂದಿರುವಂತಹ ಒಂದು ಪವಿತ್ರವಾದ ತಾಣ. ಗುರುರಾಯರು ತಮ್ಮ ಹೃದಯದಲ್ಲಿ ಹಾಗೂ ತಲೆಯ ಮೇಲೆ ಹಾಗೂ ಎದುರಿನಲ್ಲಿ ಭಗವಂತನನ್ನೇ ಚಿಂತನೆ ಮಾಡ್ತಾ ತಪಸ್ಸು ಮಾಡ್ತಾ ಈ ವೃಂದಾವನದಲ್ಲಿ ಕೂತಿರ್ತಾರೆ. ಆದ್ದರಿಂದ ಇದು ಲಕ್ಷ್ಮೀನಾರಾಯಣ ದೇವರ, ಲಕ್ಷ್ಮೀ ನರಸಿಂಹ ದೇವರ, ಲಕ್ಷ್ಮೀ ಹಯಗ್ರೀವ ದೇವರ ದಿವ್ಯ ಸನ್ನಿಧಾನವನ್ನು ಹೊಂದಿರುವಂತಹ ಇದೊಂದು ಕ್ಷೇತ್ರ. ಇದಕ್ಕೆ ನಾನು ಪ್ರದಕ್ಷಿಣೆಯನ್ನು ಮಾಡ್ತಾ ಇದ್ದೀನಿ ಅಂತ ಈ ಭಾವವನ್ನು ಹೊಂದಿ ನಾವು ನಮಸ್ಕಾರವನ್ನು ಮಾಡಬೇಕು. ನನ್ನ ಪಾಪಗಳೆಲ್ಲವೂ ಕೂಡ ಪರಿಹಾರ ಆಗಲಿ, ಗುರುಗಳ ದೃಷ್ಟಿ ನನ್ನ ಮೇಲೆ ಬೀಳಲಿ, ನನಗೆ ನಿರಂತರ ಗುರುಗಳ ಬಳಿ ತೆರಳುವ ಮನೋಭಾವ ಇರಲಿ, ತನ್ಮೂಲಕ ದೇವರನ್ನು ಪಡೆಯುವ ಹಂಬಲ ಇರಲಿ ಅಂತ ಇಷ್ಟು ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ನಾವು ನಿತ್ಯಕರ್ಮವನ್ನು ಮುಗಿಸಬೇಕು.
ಇದು ಯಾವ ಅಪೇಕ್ಷೆ ಇಲ್ಲದೇ ನಿತ್ಯವೂ ಯಾರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಾರೋ ಅಂತಹವರು ಪಾಲಿಸಬೇಕಾದ ಒಂದು ನಿಯಮಗಳು. ಇದು ರಾಯರ ಮಠಗಳಿಗೆ ಹೋದಾಗ ಹೀಗೆ. ನೀವು ನೇರವಾಗಿ ವಿಷ್ಣು ದೇವಾಲಯಕ್ಕೆ ಹೋದಾಗ ಅಲ್ಲಿ ನೀವು ಗುರುರಾಯರನ್ನು ಚಿಂತನೆ ಮಾಡುವ ಅವಶ್ಯಕತೆ ಇರಲ್ಲ. ಅಲ್ಲಿ ಭಗವಂತ ಹಾಗೂ ಮುಖ್ಯ ಪ್ರಾಣದೇವರು ಹಾಗೂ ಉಳಿದ ಸಪ್ತ ಆವರಣದಲ್ಲಿರುವಂತಹ ದೇವತೆಗಳನ್ನೆಲ್ಲ ಚಿಂತನೆ ಮಾಡಿ ಗರುಡಗಂಬ ಎಲ್ಲಿರುತ್ತೆ, ಗರುಡಗಂಬಕ್ಕಿಂತ ಹಿಂದೆ, ಗರುಡಗಂಬದ ಒಳಗಡೆ ನಮಸ್ಕಾರ ಮಾಡುವ ಹಾಗಿಲ್ಲ. ಗರುಡಗಂಬದ ಹಿಂದೆ ಅಂದರೆ ಆ ಸಪ್ತ ಆವರಣಗಳು ಮುಗಿಯುತ್ತಲ್ಲಿಗೆ, ಅಲ್ಲಿಂದ ನಮಸ್ಕಾರ ಮಾಡಬೇಕು. ಒಳಗಡೆ ಹೋಗಿ ನಮಸ್ಕಾರ ಮಾಡುವಂತೆ ಇಲ್ಲ. ಯಾಕೆಂದರೆ ಇದೇ ಉದ್ದೇಶದಲ್ಲಿ ವಿಷ್ಣು ದೇವಾಲಯ ಮೊದಲಾದವುಗಳಲ್ಲಿ. ಇನ್ನು ರಾಯರ ಮಠಗಳಲ್ಲಿ ಗರುಡಗಂಬ ಅಂತೆಲ್ಲ ಇರಲ್ಲ, ಅಲ್ಲಿ ರಾಯರ ಸನ್ನಿಧಾನ ಇರುತ್ತೆ. ಆದ್ದರಿಂದ ಅಲ್ಲೇನೋ ನಮಗೆ ಯೋಚನೆ ಇಲ್ಲ, ಹಾಗೆ ನಮಸ್ಕಾರವನ್ನು ಮಾಡ್ಬೋದು. ಇನ್ನು ಮನೆಯಲ್ಲಿ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕಾದ್ರೆ ಅಲ್ಲೂ ಕೂಡ ಈ ಎಲ್ಲ ಕ್ಷೇತ್ರಗಳ ಮೂಲ ರೂಪಿಯಾದ ಯಾವ ಪರಮಾತ್ಮ ಇದ್ದಾನೆ ಅವನು ಇಲ್ಲಿ ಸನ್ನಿಹಿತನಾಗಿದ್ದಾನೆ ಅಂತ ನಾವು ಚಿಂತನೆ ಮಾಡಿಕೊಂಡು ನಾವು ಪ್ರದಕ್ಷಿಣೆಯನ್ನು ಮಾಡಬೇಕು ಹಾಗೂ ನಮಸ್ಕಾರವನ್ನು ಮಾಡಬೇಕು. ವಿಷ್ಣೋರ್ವಿಮಾನಂ ಯಃ ಕುರ್ಯಾತ್ ಸಕೃದ್ಭಕ್ತ್ಯಾ ಪ್ರದಕ್ಷಿಣಂ ಅಶ್ವಮೇಧ ಸಹಸ್ರಸ್ಯ ಫಲಮಾಪ್ನೋತಿ ಮಾನವಃ. ಈ ವಿಷ್ಣೋರ್ವಿಮಾನ ಅಂತಂದರೆ ವಿಷ್ಣುವಿನ ಗೋಪುರ, ಗೋಪುರದಿಂದ ಕೂಡಿರುವಂತಹ ಒಂದು ದೇವಸ್ಥಾನ. ಅದನ್ನು ಯಾರು ಭಕ್ತಿಯಿಂದ ಪ್ರದಕ್ಷಿಣೆ ಮಾಡ್ತಾರೋ ಅವರು ಸಾವಿರ ಅಶ್ವಮೇಧಯಾಗ ಮಾಡಿದರೆ ಯಾವ ಪುಣ್ಯ ಬರುತ್ತೋ ಅಂತಹ ಪುಣ್ಯವನ್ನು ಮಾನವನಾಗಿರುವಂಥವನು ಪಡೆದುಕೊಳ್ತಾನೆ ಅಂತ ಇದು ಪ್ರಸಿದ್ಧವಾದ ಒಂದು ಮಾತು ಶಾಸ್ತ್ರದಲ್ಲಿ ಬರುತ್ತೆ. ಆದ್ದರಿಂದ ನಾವು ಅದು ಒಮ್ಮೆ ಒಂದು ಪ್ರದಕ್ಷಿಣೆಗೆ ಇಷ್ಟು ಮಹತ್ವವನ್ನು ಹೇಳಿದ್ದಾರೆ. ಒಂದು ಪ್ರದಕ್ಷಿಣೆ ನಮಸ್ಕಾರ ನಿಷೇಧ ಇದೆ, ನಾಲ್ಕು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು ಅಂತ ಭಗವಂತನಿಗೆ ನಾಲ್ಕು ಪ್ರದಕ್ಷಿಣೆ ನಮಸ್ಕಾರವನ್ನು ಹೇಳಿದ್ದಾರೆ. ಇನ್ನು ಪ್ರದಕ್ಷಿಣೆ ಮಾಡಬೇಕಾದ್ರೆ ಹೇಗೆ ಇರಬೇಕು ಅವರ ಭಾವ? ಪದಾಂತರೇ ಪದಂ ನ್ಯಸ್ತಂ ಕರೌ ಸಂಪುಟವತ್ಕೃತೌ ಸ್ತುತಿರ್ವಾಚಿ ಹೃದಯ ಧ್ಯಾನಂ ಪ್ರದಕ್ಷಿಣ ಮಿತೀರಿತಂ. ಫಾಸ್ಟಾಗಿ ನಾವು ವಾಕಿಂಗ್ ಮಾಡೋ ಥರ ಪ್ರದಕ್ಷಿಣೆ ಮಾಡುವ ಹಾಗೇ ಇಲ್ಲ. ವಾಕಿಂಗ್ ಮಾಡಬೇಕಾದ್ರೆ ಸ್ಟೆಪ್ಸ್ಗಳು ತುಂಬ ವೇಗವಾಗಿ ತುಂಬ ತುಂಬ ಬಿರುಸಾಗಿ ಇರಬೇಕು. ಅದು ಪ್ರತಿಯೊಂದು ಸ್ಟೆಪ್ಸ್ಗಳು ಕೂಡ ನಮ್ಮ ದೇಹಕ್ಕೆ ತುಂಬ ಎಕ್ಸಸೈಸನ್ನು ಕೊಡ್ತಾ ಕೊಡ್ತಾ ಇರಬೇಕು, ಅದು ವ್ಯಾಯಾಮ ಆಗ್ತಾ ಇರಬೇಕು. ಇದು ನಾವು ಮಾಡುವಂತಹ ವಾಕಿಂಗು. ಆದರೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಹಾಗಿಲ್ಲ. ಅಲ್ಲಿ ಪದಾಂತರೇ ಪದಂ ನ್ಯಸ್ತಂ ಅಂತ ಹೇಳ್ತಾರೆ. ಒಂದು ಕಾಲನ್ನು ಇಟ್ಟು ಒಂದು ಅಡಿ ಬಿಟ್ಟು ಇನ್ನೊಂದು ಕಾಲನ್ನು ಇಡಬೇಕು ನಿಧಾನವಾಗಿ. ಅದು ಮತ್ತು ಎರಡು ಕೈಗಳನ್ನು ಜೋಡಿಸಿರಬೇಕು, ಎರಡು ಕೈಗಳನ್ನು ಜೋಡಿಸಿರಬೇಕು. ಗಂಡಸರಾದರೆ ತಲೆ ಮೇಲೆ ಕೈಯನ್ನು ಇಟ್ಟು ನಮಸ್ಕಾರವನ್ನು ಮಾಡಿರ್ಬೋದು. ಸ್ತುತಿರುವಾಚಿ ಹೃದಯ ಧ್ಯಾನಂ, ಮಾ ಬಾಯಿಯಲ್ಲಿ ಸ್ತೋತ್ರವನ್ನು ಹೇಳ್ತಾನೇ ಇರಬೇಕು, ಮನಸ್ಸಿನಲ್ಲಿ ಭಗವಂತನ ಧ್ಯಾನವನ್ನು ಮಾಡ್ತಾ ಇರಬೇಕು. ಇದು ಪ್ರದಕ್ಷಿಣೆ ಅಂತ ಕರೆಸ್ಕೊಳ್ಳುತ್ತೆ. ಹಾಗಿದ್ರೆ ಅಶ್ವಮೇಧ ಸಹಸ್ರಸ್ಯ ಫಲಮಾಪ್ನೋತಿ ಮಾನವ ಅಂತ ಏನು ಹೇಳಿದ್ದಾರೆ, ಸಾವಿರ ಅಶ್ವಮೇಧ ಯಾಗ ಮಾಡಿದರೆ ಏನು ಪುಣ್ಯ ಬರುತ್ತೆ ಆ ಪುಣ್ಯ. ಅದು ಪ್ರದಕ್ಷಿಣೆ ಅಂತಂದರೆ ಯಾವ್ದು ಹಾಗಿದ್ರೆ ಇಷ್ಟು ನಿಯಮವನ್ನು ಹೊಂದಿರಬೇಕು. ನಾವು ಫಾಸ್ಟಾಗಿ ಹಿಂಗೆ ಹೋಗಿ ಹಿಂಗೆ ಹೋಗಿ ಬಂದುಬಿಟ್ಟು ಒಂದು ಒಂದು ಸೌಟು ತೀರ್ಥ ತೊಗೊಂಡು ಹಿಂಗೆ ಬರ್ತೀವಲ್ಲ, ಅದಕ್ಕೆ ಇಷ್ಟು ಫಲ ಇರಲ್ಲ. ಏನೋ ಒಂದು ಫಲ ಅದಕ್ಕೂ ಕೂಡ ದೇವರು ಕೊಡ್ತಾನೆ ಕರುಣಾಮಯಿ. ಅಂದರೆ ಈ ಒಂದು ಅಪ್ಲೈ ನಾವಲ್ಲಿ ಮಾಡು ಈ ಫಲದ ಅನುಸಂಧಾನ ಅಲ್ಲಿ ನಮಗೆ ಸಿಗಲ್ಲ. ಪದ ಪದ ಪಾದೌ ಪದಾಂತರೇ ಕೃತ್ವ ಕರೌ ಚಲನವರ್ಜಿತವು. ಈಗಾಗಲೇ ಹೇಳಿದಂತೆ ಒಂದು ಕಾಲನ್ನು ನಾವು ಇಟ್ಟ ಮೇಲೆ ಇನ್ನೊಂದು ಕಾಲು ಒಂದು ಅಡಿ ಬಿಟ್ಟು ಇಡಬೇಕು, ತುಂಬ ವೇಗ ಜಾಸ್ತಿಯಾಗಿ ಇಡಬಾರ್ದು. ಕರೋ ಚಲನ ಮತ್ತು ಕೈ ಬೀಸಬಾರ್ದು, ಕೈ ಬೀಸ್ಕೊಂಡು ಹೋಗಬಾರ್ದು, ಕೈ ಮುಕ್ಕೊಂಡಿರಬೇಕು. ಕರೋ ಚಲನವರ್ಜಿತವು. ಹೃದಯ ಧ್ಯಾನಂ ಮುಖೇ ಸ್ತೋತ್ರಂ, ಹೃದಯದಲ್ಲಿ ಹರಿಧ್ಯಾನವನ್ನು ಮಾಡ್ತಾ ಇರಬೇಕು, ಬಾಯಲ್ಲಿ ಸ್ತೋತ್ರವನ್ನು ಹೇಳ್ತಾ ಇರಬೇಕು. ಚತುರಂಗಂ ಪ್ರದಕ್ಷಿಣಂ, ಈ ನಾಲ್ಕು ನಿಯಮಗಳು ಸೇರಿದರೆ ಅದು ಪ್ರದಕ್ಷಿಣೆ ಅಂತ ಕರೆಸ್ಕೊಳ್ಳುತ್ತೆ. ಒಂದು ಪದಾಂತರೇ, ಒಂದು ಕಾಲನ್ನು ತುಂಬ ವೇಗವಾಗಿ ಇಡಬಾರ್ದು, ಮೊದಲನೇ ರೂಲ್ಸು. ಕೈಗಳನ್ನು ಬೀಸಬಾರ್ದು, ಇದು ಎರಡನೇದು. ಆಮೇಲೆ ಮನಸ್ಸಿನಲ್ಲಿ ದೇವರ ಧ್ಯಾನವನ್ನು ಮಾಡ್ತಾನೆ ಇರಬೇಕು, ಇದು ಮೂರನೇದು. ಹಾಗೂ ಬಾಯಿಯಲ್ಲಿ ಸ್ತೋತ್ರವನ್ನು ಹೇಳ್ತಾ ಇರಬೇಕು, ಇದು ನಾಲ್ಕನೇದು. ಈ ನಾಲ್ಕು ಅಂಗಗಳು ಇತ್ತು ಅಂದರೆ ಅದು ಪ್ರದಕ್ಷಿಣೆ ಅಂತ ಕರೆಸ್ಕೊಳ್ಳುತ್ತೆ. ಹೇಗೆ ನಾವು ನಡೆದ ನಡೀತಾ ಇರಬೇಕು ಪ್ರದಕ್ಷಿಣೆ ಮಾಡಬೇಕಾದ್ರೆ ಅಂತ ಇನ್ನಷ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಆಸನ್ನ ಪ್ರಸವಾ ನಾರಿ ಜಲಪೂರ್ಣಂ ಯಥಾ ಘಟಂ ಉಧೃತ್ಯ ಶನಕೈರ್ಯಾತಿ ವಿಷ್ಣು ಕುರ್ಯಾತ್ ಪ್ರದಕ್ಷಿಣಂ. ಗರ್ಭಿಣಿಯಾದವಳು ಇನ್ನೇನು ಮಗು ಪ್ರಸವವನ್ನು ಮಾಡಬೇಕು, ಆಗ ಅವಳು ಹೇಗೆ ನಡೀತಾಳೆ? ಆಸನ್ನ ಪ್ರಸವಾ ನಾರಿ. ಅಷ್ಟೇ ಅಲ್ಲ, ಅವಳಿಗೆ ನಾವೊಂದು ಭಾರದ ಒಂದು ಕೊಡವನ್ನು ಕೊಟ್ಟರೆ ಹೇಗೆ ನಡೀತಾಳೆ ಅವಳು? ಪ್ರಸವಕ್ಕೆ ಹತ್ತಿರ ಬಂದಿದ್ದಾಳೆ, ನಡೆಯೋಕ್ಕೆ ಆಗಲ್ಲ, ಅವಳಿಗೆ ಒಂದು ಭಾರವಾದ ಕೊಡ ಕೊಟ್ಟು ಕೊಟ್ಟಾಗ ಅವಳು ಹೇಗೆ ನಡೀತಾಳಲ್ಲ, ಹಾಗೆ ನಾವು ವಿಷ್ಣುವಿನ ದೇವಾಲಯಕ್ಕೆ ಪ್ರದಕ್ಷಿಣೆಯನ್ನು ಮಾಡಬೇಕು. ಅಲ್ಲಿಗೂ ಇಲ್ಲಿಗೂ ಏನೂ ವ್ಯತ್ಯಾಸ ಇಲ್ಲ. ಗರ್ಭಿಣಿ ಸ್ತ್ರೀಗೆ ಹಾಗೂ ಪ್ರದಕ್ಷಿಣೆ ಮಾಡುವಂಥ ಭಕ್ತನಿಗೆ ಯಾವ ವ್ಯತ್ಯಾಸವನ್ನು ಶಾಸ್ತ್ರಕಾರರು ಹೇಳಲ್ಲ, ಎರಡೂ ಒಂದೇ ಅಂತ ಹೇಳ್ತಾರೆ. ಅಲ್ಲಿ ಹೊಟ್ಟೆಯಲ್ಲಿ ಮಗುವನ್ನು, ಒಂದು ಬಲಿಷ್ಠವಾದ ಮಗುವನ್ನು ಅವಳು ಇಟ್ಟುಕೊಂಡಿದ್ದಾಳೆ. ನಾವು ಅದಕ್ಕಿಂತಲೂ ಬಲಿಷ್ಠವಾದ ಮಗುವನ್ನು ಹೃದಯದಲ್ಲಿ ಇಟ್ಕೊಂಡಿದ್ದೀವಿ. ಕೃಷ್ಣ ಪರಮಾತ್ಮ ಬಲಿಷ್ಠ, ಅದಕ್ಕಿಂತ ಬಲಿಷ್ಠವಾದ ಮಗು, ಅವನನ್ನು ಅವಳು ಹೊಟ್ಟೆಯಲ್ಲಿ ಇಟ್ಕೊಂಡಿದ್ರೆ ನಾವು ಹೃದಯದಲ್ಲಿ ಇಟ್ಕೊಂಡಿರ್ತೀವಿ. ಆಮೇಲೆ ಅವಳು ಪೂರ್ಣವಾದ ಕುಂಭವನ್ನು ಕೈಯಲ್ಲಿ ಹಿಡ್ಕೊಂಡಿದ್ರೆ ನಾವು ಅದಕ್ಕಿಂತಲೂ ಭಾರವಾದ ಭಕ್ತಿ ಎಂಬ ಪೂರ್ಣ ಕುಂಭವನ್ನು ತಲೆ ಮೇಲೆ ಇಟ್ಕೊಂಡಿದ್ದೀವಿ ಹಾಗೂ ಕೈಗಳ ಅದಕ್ಕಾಗಿ ಕೈಗಳನ್ನು ನಾವು ಜೋಡಿಸಿದ್ದೀವಿ.
ಅವಳು ತಲೆಯ ಮೇಲೆ ಪೂರ್ಣವಾದ ಕುಂಭವನ್ನು ಇಟ್ಟುಕೊಂಡು ನಡೀತಾ ಇದ್ರೆ ಹೇಗೋ ಹಾಗೆ ನಾವು ಕೂಡ ತಲೆಯಲ್ಲಿ ಆ ಭಗವಂತನ ಭಕ್ತಿ ಎಂಬ ಭಾರವನ್ನು ಹೊತ್ತು ಎರಡೂ ಕೈಗಳನ್ನು ತಲೆ ಮೇಲೆ ಇಟ್ಟುಕೊಂಡು ನಿಧಾನವಾಗಿ ನಾವು ಭಾರದಿಂದ ಹೆಜ್ಜೆಯನ್ನು ಹಾಕ್ತಾ ಇರ್ತೀವಿ. ನಿಮಗೆ ಒಂದು ಮಾತು ಗೊತ್ತಿರ್ಬೋದು, ಇದು ತುಂಬ ಮುಖ್ಯವಾದದ್ದು. ಹನುಮಂತ ದೇವರು ಈ ಯುದ್ಧ ಆಗುವ ಸಂದರ್ಭದಲ್ಲಿ ಸಂಜೀವಿನಿಯ ಪರ್ವತವನ್ನು ತರ್ತಾರೆ. ಆಗ ಅವ್ರಿಗೇನು ಎಷ್ಟು ಶ್ರಮ ಆಯಿತು ಅಂದರೆ ಏನೂ ಶ್ರಮ ಆಗಲಿಲ್ಲ, ಒಂದು ಕ್ಷಣದಲ್ಲಿ ಹೋಗಿ ತಂದುಬಿಡ್ತಾರೆ ಅವರು, ಅದು ಲೀಲಾಜಾಲವಾಗಿ. ಆದರೆ ರಾಮದೇವರ ಪೂಜೆಗೆ ಹೂವು ತರಬೇಕಾದ್ರೆ ಆ ಹೂವನ್ನು ತರಲಿಕ್ಕೆ ಅವರಿಗೆ ಆಗ್ತಿರ್ಲಿಲ್ವಂತೆ, ಅಷ್ಟು ಭಾರ ಆಗ್ತಿತ್ತಂತೆ ಹೂವುಗಳು. ರಾಮಾರ್ಚನೆಯೋ ನಯತಃ ಪ್ರಸೂನಂ ದ್ವಾಭ್ಯಾಂ ಕರಾಭ್ಯಾಂ ಅಭವತ್ ಪ್ರಯತ್ನಃ ಏಕೇನ ದೋಷ್ಣಾ ನಯತೋ ಗಿರೀಂದ್ರಂ ಸಂಜೀವನಾದ್ಯ ಕ್ಷೇಮಸ್ಯ ನಾಭೂತ್ ಅಂತ. ರಾಮದೇವರ ಪೂಜೆಗೆ ಹೂವು ಬರೀ ಒಂದೇ ಒಂದು ಹೂ ತರಬೇಕಾದ್ರೆ ಎಷ್ಟು ಭಾರ ಆಯಿತು ಅಂದರೆ ಅವರಿಗೆ, ಆ ಹನುಮಂತ ದೇವರಿಗೆ ಆ ಭಾರ ತಡ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ. ಆದರೆ ಎಂಥ ಹನುಮಂತ ದೇವರವರು, ಯಾರು ಕೋಟಿಗಟ್ಟಲೆ ಏನು ಲಕ್ಷಗಟ್ಟಲೆ ಭಾರಭೂತವಾದ ಸಂಜೀವಿನಿ ಪರ್ವತವನ್ನು ಕ್ಷಣ ಮಾತ್ರದಲ್ಲಿ ಲೀಲಾಜಾಲವಾಗಿ ತಂದರು. ಅಂಥ ಹನುಮಂತ ದೇವರಿಗೆ ರಾಮದೇವರ ಪೂಜೆಗೆ ಹೂವನ್ನು ತರಲಿಕ್ಕಾಗಲಿಲ್ಲ. ಅಷ್ಟು ಭಕ್ತಿ, ಅದು ತರಲಿಕ್ಕಾಗಲಿಲ್ಲ ಅಂದರೆ ಅಷ್ಟು ಭಕ್ತಿಯಲ್ಲಿ ತಂದರು ಅಂತ. ಅಂದರೆ ಭಕ್ತಿಗೆ ಇರುವ ಭಾರ ಈ ಪ್ರಾಕೃತಿಕವಾದ ಯಾವ ಪದಾರ್ಥಗಳಿಗೂ ಇಲ್ಲ ಅಂತ ಹನುಮಂತ ದೇವರ ಭಕ್ತಿಯನ್ನು ವರ್ಣನೆ ಮಾಡುತ್ತೆ ಮಧ್ವವಿಜಯ ಗ್ರಂಥ. ಆದ್ದರಿಂದ ಹಾಗೆ ನಾವು ಭಕ್ತಿಯನ್ನು ಹೊಂದಿದಾಗ ಆ ಭಕ್ತಿಯ ಭಾರದಲ್ಲಿ ನಮ್ಮ ಹೃದಯ ಕುಸಿದು ಹೋಗುತ್ತೆ, ನಾವೇ ಬಿದ್ದು ಹೋಗ್ತೀವಿ. ಹಾಗೆ ನಾವು ದೇವರಲ್ಲಿ ನಮಸ್ಕಾರವನ್ನು ಮಾಡಬೇಕು. ದೇಹ ಶಕ್ತಿಯನ್ನು ಪೂರ್ತಿ ಕಳೆದುಕೊಂಡು ಭಕ್ತಿಗೆ ಮರುಳಾಗಿ ಅದು ಬಿದ್ದು ಹೋಗುತ್ತೆ, ಅದುವೇ ನಮಸ್ಕಾರ. ಆ ನಮಸ್ಕಾರ ದೇವರಿಗೆ ಬೇಕು. ಅವನಿಗೆ ಸ್ಟೈಲ್ ನಮಸ್ಕಾರ ಬೇಡ. ಸ್ಟೈಲಾಗಿ ನಾವೊಂದು ಸೆಲ್ಯೂಟ್ ಹೊಡೆದು ಹೋಗ್ತೀವಲ್ಲ, ಅದು ಆ ದೇವರಿಗೆ ಬೇಡ. ಅವನಿಗೆ ಭಕ್ತಿ ಬೇಕು. ಭಕ್ತೇಕವಶ್ಯ ಪುರುಷೋತ್ತಮೋಹಿ ಅಂತ. ಅವನು ಭಕ್ತಿಗೆ ಮಾತ್ರ ಅವನು ಮಣಿತಾನೆ, ಇನ್ಯಾವುದಕ್ಕೂ ಕೂಡ ಅವನು ಮಣಿಯೋದಿಲ್ಲ. ಯಾರು ಹೀಗೆ, ಇದು ನಿಜವಾದ ಶರಣಾಗತಿ. ನಾವು ಸಂಪೂರ್ಣ ಮನಸ್ಸನ್ನು ದೇವರಿಗೆ ಕೊಟ್ಟಾಗ ನಮ್ಮ ಮನಸ್ಸು ತುಂಬ ಭಾರವಾಗಿ ದೇವರಿಗೆ ಸಮರ್ಪಿತವಾಗುತ್ತಲ್ಲ, ಅದು ನಿಜವಾದ ಭಕ್ತಿ. ಅದು ಯಾರು ಹೀಗೆ ಪ್ರದಕ್ಷಿಣೆ ಮತ್ತು ನಮಸ್ಕಾರವನ್ನು ಮಾಡ್ತಾರೋ, ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾನಿ ಚ ನಾರಾಯಣ ಪ್ರಣಾಮಸ್ಯ ಕಲಾಂ ನಾರ್ಹಂತಿ ಶೋರ ಷೋಡಶೀಂ ಅಂತ. ಸಾವಿರ ಏನು ಕೋಟಿಗಟ್ಟಲೆ ತೀರ್ಥಗಳಲ್ಲಿ ಹೋಗಿ ನೀವು ಸ್ನಾನ ಮಾಡಿ, ಆಮೇಲೆ ಕೋಟಿ ಕೋಟಿ ವ್ರತಗಳನ್ನು ಆಚರಣೆ ಮಾಡಿ. ಲಕ್ಷ ಸಾವಿರ ಅಲ್ಲ, ನಾವು ಒಂದೊಂದು ವ್ರತ ಒಂದೊಂದು ತೀರ್ಥ ಸ್ನಾನವೇ ಮಾಡೋದು ನಮ್ಮ ಕಷ್ಟ ಅಂತಂದ್ರಲ್ಲಿ ಕೋಟಿ ಸಂಖ್ಯೆಯಲ್ಲಿ ಹೇಳ್ತಾರೆ. ನೀವು ಮಾಡಿ ಆ ಅಷ್ಟರಿಂದಲೇ ಎಷ್ಟು ಪುಣ್ಯ ಬರುತ್ತೆ ನಿಮಗೆ. ಕೋಟಿ ತೀರ್ಥಗಳಲ್ಲಿ ಸ್ನಾನ ಮಾಡಿದ್ರೆ ಎಷ್ಟು ಪುಣ್ಯ ಬರ್ಬೋದು, ಕೋಟಿ ವ್ರತಗಳನ್ನು ಆಚರಣೆ ಮಾಡಿದ್ರೆ ಎಷ್ಟು ಪುಣ್ಯ ಬರ್ಬೋದು. ಆ ಎಲ್ಲ ಪುಣ್ಯವನ್ನು ನೀವು ಒಂದು ಕಡೆ ಇಡಿ, ಇಂತಹ ಭಕ್ತಿಯಿಂದ ಮಾಡುವ ಒಂದು ನಮಸ್ಕಾರವನ್ನು ಇನ್ನೊಂದು ಕಡೆ ಇಡಿ, ಇದರ ಮುಂದೆ ಅದು ಹದಿನಾರರಲ್ಲಿ ಒಂದು ಭಾಗಕ್ಕೂ ಸಮಾನ ಅಲ್ಲ.
ಅಂದರೆ ಅದಕ್ಕಿಂತ ಹದಿನಾರು ಪಟ್ಟು ಅಥವಾ ಅದಕ್ಕಿಂತ ಹೆಚ್ಚು ಈ ಪ್ರಣಾಮ ನಾರ ಇದು ನಮಸ್ಕಾರಕ್ಕೆ ಮಹತ್ವ ಇದೆ ಅಂತ ಶಾಸ್ತ್ರ ಹೇಳುತ್ತೆ. ತೀರ್ಥಕೋಟಿ ಸಹಸ್ರಾಣಿ ವ್ರತಕೋಟಿ ಶತಾನಿ ಚ ನಾರಾಯಣ ಪ್ರಣಾಮಸ್ಯ ಕಲಾಂ ನಾರ್ಹಂತಿ ಷೋಡಶಿ. ಇಂತಹ ಪ್ರದ ಭಕ್ತಿಯ ಪ್ರದಕ್ಷಿಣೆ ಹಾಗೂ ನಮಸ್ಕಾರವನ್ನು ನಾವು ಮಾಡಬೇಕು. ಆಗ ಅದು ನಮ್ಮ ಜೀವನದ ಉದ್ಧಾರಕ್ಕೆ ಕಾರಣ ಆಗುತ್ತೆ. ಇದೆಲ್ಲವನ್ನೂ ಕೂಡ ನಾನು ಸಾಧಾರಣವಾಗಿ ಹೇಳಿದೆ. ಸ ನಿತ್ಯ ನಿತ್ಯ ಕರ್ಮದಲ್ಲಿ ನಾವು ಮಾಡುವಂತಹ ಪ್ರದಕ್ಷಿಣೆ ಹಾಗೂ ನಮಸ್ಕಾರದ ಬಗ್ಗೆ ಹೇಳಿದೆ. ಅಂದರೆ ಯಾರು ವ್ರತವನ್ನು ಮಾಡ್ತಿದ್ದಾರೆ ಅಂದರೆ ಯಾವುದೇ ಒಂದು ಇಷ್ಟಾರ್ಥವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಅವರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡ್ತಿರ್ತಾರೆ. ನೂರ ಎಂಟು ದಿವಸಗಳ ಕಾಲದ ಸೇವೆ ಅಥವಾ ನಿತ್ಯವೂ ಕೂಡ ನೂರ ಎಂಟು ಪ್ರದಕ್ಷಿಣೆ ನಮಸ್ಕಾರ ಇವರು ಮಾಡ್ತಿರ್ತಾರೆ. ಅವರಲ್ಲಿ ಸ್ವಲ್ಪ ಇದನ್ನು ವ್ಯತ್ಯಾಸ ಮಾಡ್ಕೊಳ್ಬೇಕು. ಏನು ಅಂದರೆ ಅವರ ಉದ್ದೇಶ ಏನಿರುತ್ತೋ ಅದಕ್ಕನುಗುಣವಾಗಿ ನಾವು ಪ್ರದಕ್ಷಿಣೆ ನಮಸ್ಕಾರವನ್ನು ವ್ಯತ್ಯಾಸ ಮಾಡಿಕೊಳ್ಬೇಕು. ಉದಾಹರಣೆಗೆ ಈಗ ಒಬ್ಬ ವ್ಯಕ್ತಿಗೆ ಕೆಲಸ ಸಿಗಬೇಕು ಅಂತ ಇರುತ್ತೆ, ಕೆಲಸ ಇರಲ್ಲ, ಅವ್ರಿಗೆ ಕೆಲಸ ಸಿಗಬೇಕು ಅಂತ ಇರುತ್ತೆ. ಅಂಥವರು ಏನು ಮಾಡಬೇಕು? ಸಂಪೂರ್ಣ ಸುಂದರಕಾಂಡದ ಚಿಂತನೆಯನ್ನು ಮಾಡ್ತಾ ರಾಮದೇವರು ತನ್ನನ್ನೇ ಹನುಮಂತ ದೇವರಿಗೆ ಸಮರ್ಪಣೆ ಮಾಡಿಕೊಂಡಿರುವಂತಹ ಒಂದು ರಾಮದೇವರ ಚಿತ್ರವನ್ನು ಚಿಂತನೆ ಮಾಡ್ತಾ ಅವರ ಚರಿತ್ರೆಯನ್ನು ಚಿಂತನೆ ಮಾಡ್ತಾ ಅವರು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಸುಂದರಕಾಂಡದ ಪಾರಾಯಣ, ಚಿಂತನೆ ಹಾಗೂ ಸೇವೆ ಮಾಡೋದ್ರಿಂದ ಕೆಲಸ ಸಿಗುತ್ತೆ. ಹಾಗೇನು ಯಾರಿಗೆ ಹಣ ಬೇಕು ಅಂತ ಇರುತ್ತೆ, ದುಡ್ಡು ಬೇಕು ಅಂತ ಇರುತ್ತೆ, ಅಂಥವರು ಶ್ರೀಕರನಾರಾಯಣ, ಬೊಗಸೆಯ ತುಂಬ ಮೇರು ಮಂದರ ಪರ್ವತದಷ್ಟು ಚಿನ್ನವನ್ನು ಸುರಿಸ್ತಾ ಇರುವಂತಹ ಶ್ರೀಕರನಾರಾಯಣನನ್ನು ಸ್ಮರಣೆ ಮಾಡ್ತಾ ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕು. ಇನ್ನು ಯಾರಿಗೆ ಭೂಮಿ ಬೇಕು ಅಂತ ಇರುತ್ತೆ ಅವರು ಭೂವರಾಹ ಸ್ಮರಣೆಯನ್ನು ಮಾಡಬೇಕು ಅಥವಾ ವಾಮನದೇವರ ಸ್ಮರಣೆಯನ್ನು ಮಾಡಬೇಕು. ಯಾರಿಗೆ ಶತ್ರು ನಿಗ್ರಹ ಆಗಬೇಕು ಅಂತ ಇರುತ್ತೆ ಅಂತಹವರು ನರಸಿಂಹದೇವರು ಅಥವಾ ಪರಶುರಾಮ ದೇವರ ಚಿಂತನೆಯನ್ನು ಮಾಡಬೇಕು. ಹೀಗೆ ಅವರವರ ಇಷ್ಟಾರ್ಥಗಳಿಗೆ ಅನುಗುಣವಾಗಿ ಆ ಪ್ರದಕ್ಷಿಣೆ ನಮಸ್ಕಾರದಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಇನ್ನು ಯಾವ ಸ್ತೋತ್ರವನ್ನು ಹೇಳಬೇಕು ನಾವು ಪ್ರದಕ್ಷಿಣೆ ನಮಸ್ಕಾರ ಮಾಡಬೇಕಾದ್ರೆ ಅನ್ನುವಂಥ ವಿಚಾರ ಬಂದರೆ, ನಮಗೇನು ಬೇಕೋ ಅದನ್ನೇ ನಾಮಸ್ಮರಣೆ ಮಾಡೋದು ಒಳ್ಳೆಯದು. ಈಗ ಉದಾಹರಣೆ, ನಮಗೆ ಹಣ ಬೇಕು ಅಂತ ಇದ್ದರೆ ಶ್ರೀಕರನಾರಾಯಣ ಅನ್ನುವಂತಹ ಒಂದು ನಾಮಮಂತ್ರವನ್ನು ಇಪ್ಪತ್ತು ನಿಮಿಷ ಹೇಳಿದ್ರೆ ಅದು ಒಂದು ಸಾವಿರ ಬಾರಿ ಆಗುತ್ತೆ. ಹಾಗಿದ್ರೆ ನೀವು ಇಪ್ಪತ್ತು ನಿಮಿಷ ನೀವು ಪ್ರದಕ್ಷಿಣೆ ಮಾಡಿ ಅದನ್ನೇ ಮನಸ್ಸಿನಲ್ಲಿ ನಿರಂತರವಾಗಿ ಹೇಳ್ತಾ ಇರಬೇಕು ಶ್ರೀಕರನಾರಾಯಣ ಅನ್ನುವಂತಹ ಹೆಸರನ್ನು. ಶ್ರೀಕರನಾರಾಯಣಾಯ ನಮಃ ಅಥವಾ ಶ್ರೀಕರನಾರಾಯಣ ಅಂತ ಹೇಳ್ತಾ ಇದ್ದರೆ ಇದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಒಂದು ಸಾವಿರ ಬಾರಿ ಆಗುತ್ತೆ. ನಿತ್ಯವೂ ನೀವು ಇಷ್ಟು ಮಾಡಿದ್ರೆ ಹಾಗಿದ್ರೆ ಆ ಮಂತ್ರಸಿದ್ಧಿಯೂ ಆಗುತ್ತೆ, ದೇವರ ಅನುಗ್ರಹವೂ ಕೂಡ ಉಂಟಾಗುತ್ತೆ. ಭೂಮಿ ಬೇಕು ಅಂತಂದರೆ ಭೂವರಾಹ ಅನ್ನುವಂತಹ ನಾಮಮಂತ್ರವನ್ನು ಮಾಡಬೇಕು. ಹೀಗೆ ಹೀಗೆ ನಾವು ಮಾಡ್ತಾ ಹೋದರೆ ಬೇಗ ಅದು ನಮಗೆ ಫಲವನ್ನು ನೀಡುತ್ತೆ. ನಾವು ರಾಯರ ಮಠಗಳಿಗೆ ಹೋದಾಗ ರಾಯರನ್ನು ಬಿಟ್ಟು ಹೇಗೆ ನಾವು ದೇವರನ್ನು ಚಿಂತನೆ ಮಾಡೋದು, ಹೇಗೆ ನಾವು ಭೂವರಾಹ ಶ್ರೀಕರನಾರಾಯಣ ಅಂತಂದರೆ ಚಿಂತನೆ ಮಾಡೋದು ಹೇಗೆ ಅಂತಂದರೆ, ಅಲ್ಲಿ ರಾಯರ ಮಠಗಳಲ್ಲಿ ಮುಖ್ಯವಾಗಿ ಇರುವಂಥವನು ಭಗವಂತನೇ ಹೊರತು ಮತ್ತೊಬ್ಬರಲ್ಲ. ಯಾವಾಗ ನಾವು ಭಗವಂತನ ಈ ಹೆಸರನ್ನು ಹೇಳಿಕೊಂಡು ರಾಯರಿಗೆ ನಮಸ್ಕಾರ ಮಾಡ್ತೀವಿ, ಆಗ ರಾಯರಿಗೆ ತುಂಬ ಬೇಗ ಖುಷಿಯಾಗುತ್ತೆ. ಯಾಕೆ ಅಂದರೆ ಅವರು ಏನು ಮಾಡ್ತಿದ್ದಾರೋ ನಾವು ಅದನ್ನೇ ಮಾಡಿದ್ರೆ ಅವ್ರಿಗೆ ಖುಷಿಯಾಗುತ್ತೆ. ಅವರು ತಮ್ಮ ಉಪಾಸನೆ ತಾವು ಮಾಡ್ಕೋತಾ ಇಲ್ಲ, ಅವರು ದೇವರ ಉಪಾಸನೆಯನ್ನು ಮಾಡ್ತಿದ್ದಾರೆ. ಹಾಗೆ ನಾವು ಕೂಡ ಅದೇ ಕೆಲಸ ಮಾಡಿದ್ರೆ ಅವರಿಗೆ, ಆ ಗುರುಗಳಿಗೆ ಅದು ಬೇಗ ಸಂತೋಷ ಆಗುತ್ತೆ. ಆದ್ದರಿಂದ ನಾವು ದೇವರ ಹೆಸರನ್ನು ಹೇಳ್ತಾ ದೇವರ ಆರಾಧನೆಯನ್ನು ಮಾಡ್ತಾನೆ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಬೇಕಾದ್ರೆ ಮೊದಲ ಕ್ಷಣದಲ್ಲಿ ದೇವರನ್ನು ನಮಸ್ಕಾರ ಮಾಡಬೇಕಾ ಅಂತ ಅಂದರೆ ಅಲ್ಲ, ಮೊದಲ ಕ್ಷಣದಲ್ಲಿ ಗುರುರಾಯರನ್ನೇ ನಮಸ್ಕಾರ ಮಾಡಬೇಕು. ಎರಡನೆಯ ಕ್ಷಣದಲ್ಲಿ ಹನುಮಂತ ದೇವರನ್ನು ನಮಸ್ಕಾರ ಮಾಡಬೇಕು. ಮೂರನೆಯ ಕ್ಷಣದಲ್ಲಿ ಶ್ರೀಕರನಾರಾಯಣ, ಭೂವರಾಹ, ರಾಮಚಂದ್ರ, ನರಸಿಂಹ ಮೊದಲಾದ ಆಯಾ ಭಗವದ್ ರೂಪಗಳಿಗೆ ನಾವು ನಮಸ್ಕಾರವನ್ನು ಮಾಡಬೇಕು. ಇದನ್ನೇ ಹೇಳ್ತಾರೆ, ಗುರುಗಳಲ್ಲಿ ದೇವರನ್ನು ಕಾಣಬೇಕು ಅಂತ. ನೇರವಾಗಿ ನಾವು ದೇವರಿಗೆ ನಮಸ್ಕಾರ ಮಾಡಿದ್ರೆ ದೇವ್ರಿಗೆ ತಲುಪಲ್ಲ. ನೇರವಾಗಿ ಗುರುಗಳನ್ನು ಅಷ್ಟೇ ನಮಸ್ಕಾರ ಮಾಡಿದ್ರೆ ಅದು ಕೂಡ ವ್ಯರ್ಥ ಆಗುತ್ತೆ. ಗುರುಗಳನ್ನು ನಮಸ್ಕರಿಸಿ ಅವರಿಂದ ನಾವು ದೇವರ ನಮಸ್ಕಾರವನ್ನು ನಾವು ಮಾಡಿದ್ರೆ ಅದು ಪರಿಪೂರ್ಣತೆಯನ್ನು ಹೊಂದುತ್ತೆ. ಇನ್ನು ಮುಂದೆ ರಾಯರ ಮಠಕ್ಕೆ ಹೋದಾಗ ಈ ಎಲ್ಲ ಭಾವಗಳನ್ನು ಕೂಡ ತಿಳಿದುಕೊಂಡು ನಾವು ಒಂದು ನಮಸ್ಕಾರ ಏನು ಮಾಡ್ತೀವಿ, ಅದರಲ್ಲಿ ಇಷ್ಟು ಭಾವ ಇರಬೇಕು. ಮೊದಲು ಗುರುರಾಯರು ಅವರ ಪಾದಕಮಲಗಳಲ್ಲಿ ನಮ್ಮ ತಲೆ, ಹಾಗೂ ಅವರ ಹೃದಯದಲ್ಲಿ ಹನುಮಂತ ದೇವರು ಅವರ ಪಾದಕಮಲಗಳಲ್ಲಿ ನಮ್ಮ ತಲೆ, ಅದಾದಮೇಲೆ ಅವರ ಹೃದಯದಲ್ಲಿ ರಾಮದೇವರು ಅವರ ಪಾದಕಮಲಗಳಲ್ಲಿ ನಮ್ಮ ತಲೆ. ಹೀಗೆ ಚಿಂತನೆ ಮಾಡಿ ನಮಸ್ಕಾರ ಮಾಡಿ ನಾವು ಎದ್ದೇಳಬೇಕು. ಈಗಾಗಲೇ ಹಿಂದೆ ನಾನು ಅನೇಕ ಬಾರಿ ಹೇಳಿದ್ದೀನಿ, ಗಂಡಸರು ಉರಸ ಶಿರಸ ದೃಷ್ಟ್ಯಾ ಮನಸ ವಚಸ ತಥಾ ಪದ್ಭ್ಯಾಂ ಕರಾಭ್ಯಾಂ ಜಾನುಭ್ಯಾಂ ಪ್ರಣಾಮೋಷ್ಟಾಂಗ ಈರಿತಃ ಅಂತ ಅಷ್ಟಾಂಗ ನಮಸ್ಕಾರವನ್ನು ಮಾಡಬೇಕು. ಹೆಂಗಸರು ಪಂಚಾಂಗ ನಮಸ್ಕಾರವನ್ನು ಮಾಡಬೇಕು, ಅವರು ಸಾಷ್ಟಾಂಗ ನಮಸ್ಕಾರ ಮಾಡಬಾರ್ದು. ಹೀಗೆ ಅವರವರ ಇದಕ್ಕೆ ಅನುಗುಣವಾಗಿ ಅವರು ಸೇವೆಯನ್ನು ಆಚರಣೆಯನ್ನು ಮಾಡಬೇಕು. ನ ಪ್ರದಕ್ಷಿಣೆ ಮಾಡಿ ನಮಸ್ಕಾರವನ್ನು ಮಾಡಿ ಒಂದು ನಿಮಿಷ ಅಲ್ಲೇ ಕುಳಿತು ಮತ್ತೆ ಧ್ಯಾನವನ್ನು ಮಾಡಿ, ಅಲ್ಲಿ ಕಣ್ಣು ತೆರೆದು ವೃಂದಾವನವನ್ನೇ ನೋಡುತ್ತಾ ಧ್ಯಾನವನ್ನು ಮಾಡಿ ಅವರನ್ನು ಹೃದಯದಲ್ಲಿ ಇಟ್ಟುಕೊಂಡು ನಾವು ಅಲ್ಲಿಂದ ಹೊರಡಬೇಕು. ಹೀಗೆ ಪ್ರದಕ್ಷಿಣೆ ಹಾಗೂ ನಮಸ್ಕಾರದ ಬಗ್ಗೆ ಮಹತ್ವವಾದ ವಿಷಯಗಳನ್ನು ನೀವು ತಿಳಿದುಕೊಂಡು ಇದರಂತೆ ಅನುಷ್ಠಾನ ಮಾಡಿ ಗುರುರಾಯರ ದಿವ್ಯ ಅನುಗ್ರಹಕ್ಕೆ ಭಾಜನರಾಗಿ.
ಈ ಎಲ್ಲ ಸೇವೆಯನ್ನು ಮಾಡುವಾಗ ನೀವು ನಿತ್ಯವೂ ಏನು ನಾಮಲೇಖನವನ್ನು ಮಾಡಿರ್ತೀರಿ ಅದನ್ನು ಸಮರ್ಪಣೆ ಮಾಡುವುದನ್ನು ಮರಿಬಾರ್ದು. ಯಾಕೆಂದರೆ ನಾವು ಮಾಡ್ತಾ ಇರುವಂತಹ ಒಳ್ಳೆಯ ಕೆಲಸ ಅದೇ ಮುಖ್ಯ ಆಗಿರುತ್ತೆ. ಆದ್ದರಿಂದ ಅದನ್ನು ಸಮರ್ಪಣೆ ಮಾಡೋದು ಕೂಡ ಮರಿಬಾರ್ದು. ನೀವು ಈಗಾಗಲೇ ರಾಯರ ನಾಮಲೇಖನ ಯಜ್ಞದಲ್ಲಿ ಇನ್ನೂ ಪ್ರವೃತ್ತಿ ಮಾಡಿಲ್ಲ ಅಂದರೆ ಪ್ರವೃತ್ತಿ ಮಾಡಿ, ನಿಮಗೆಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯದಾಗುತ್ತೆ. ಶುಭಮಸ್ತು. ಯಸ್ಸರ್ವಗುಣಸಂಪೂರ್ಣಃ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ಸುಹೃತ್. ಶ್ರೀಕೃಷ್ಣಾರ್ಪಣಮಸ್ತು.